ಸಮಾಜದ ಬಾಂಧವರು ತಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ನೀಡಿದಾಗ ಮಾತ್ರ ಸಮುದಾಯ ಮುಂದುವರೆಯಲಿಕ್ಕೆ ಸಾಧ್ಯವಾಗುತ್ತದೆ ಎಂದು ಮಾಜಿ ಕೇಂದ್ರ ಸಚಿವರಾದ ಎ ನಾರಾಯಣಸ್ವಾಮಿ ತಿಳಿಸಿದರು. ಅವರಿಂದು ನಗರದ ಪಂಡಿತ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಆಯೋಜಿಸಿದ್ದ ಶ್ರೀ ಮಹಾಶಿವಶರಣ ಮಾದರ ಚೆನ್ನಯ್ಯವರ ಜಯಂತಿ ವೇದಿಕೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಯಾವ ಸಮುದಾಯ ಶಿಕ್ಷಣದಿಂದ ಉನ್ನತಿಯನ್ನು ಸಾಧಿಸುತ್ತದೆ, ಅದು ಮುಂದುವರೆದ ಸಮಾಜವಾಗಬಲ್ಲದು. ಪ್ರತಿಯೊಬ್ಬರು ತಮ್ಮ ಮಕ್ಕಳಿಗೆ ಕಡ್ಡಾಯವಾಗಿ ಶಾಲೆಗೆ ಕಳುಹಿಸಬೇಕು. ಹಲವರ ಹೆಸರಿನಲ್ಲಿ ಹಣ ವೆಚ್ಚ ಮಾಡುವ ಬದಲು ನಮ್ಮ ಮಕ್ಕಳ ಶಿಕ್ಷಣಕ್ಕೆ ಅದು ಮೀಸಲಿಡಿ. ಅಕ್ಷರದ ಬೆಳಕಿನ ಕಿರಣವು ಜೀವನದಲ್ಲಿ ಮಹತ್ವ ಬದಲಾವಣೆ ತರುತ್ತದೆ ಎಂದರು. ಮಾದರ ಚೆನ್ನಯ್ಯ ಕಾಯಕದೊಳಗೆ ಶಿವನನ್ನು ಕಂಡುಕೊಂಡವರು. ಇಡೀ ಶರಣ ಸಮೂಹದಲ್ಲಿ ಚೆನ್ನಯ್ಯನಂತಹ ವ್ಯಕ್ತಿತ್ವವುಳ್ಳ ಮತ್ತೊಬ್ಬ ವ್ಯಕ್ತಿ ಬಸವಣ್ಣನವರಿಗೆ ಗೋಚರಿಸಿಲ್ಲ. ಅದಕ್ಕಾಗಿಯೇ ಅತ್ಯಂತ ವಿನಮ್ರವಾಗಿ ಬಸವಣ್ಣನವರು ತಲೆಬಾಗಿದ್ದು ಚೆನ್ನಯ್ಯನವರೊಬ್ಬರಿಗೆ ಮಾತ್ರವೆಂದರು. ಒಳ ಮೀಸಲಾತಿಗಾಗಿ ಮಾದಿಗ ಸಮುದಾಯ ಸುದೀರ್ಘ ಹೋರಾಟ ಮಾಡಿ ಪಡೆದುಕೊಂಡಿದ್ದೇವೆ. ಆದರೆ ಅದಕ್ಕೆ ನಿಜವಾದ ಅರ್ಥ ಬರಬೇಕಾದರೆ ಶಿಕ್ಷಣವನ್ನು ಪಡೆಯಲೇಬೇಕು. ಸಮುದಾಯದ ಯುವ ಜನರ ಉನ್ನತ ಉದ್ಯೋಗಗಳನ್ನು ಪಡೆಯಬೇಕು. ಕೇವಲ ನಮ್ಮ ಹೋರಾಟ ಫೇಸ್ಬುಕ್, ವಾಟ್ಸ್ಆಪ್ಗಳಿಗೆ ಸೀಮಿತವಾಗಿರಬಾರದು ಎಂದು ತಿಳಿಸಿದರು.
ಮಾಲಾರ್ಪಣೆ ಮಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೇವೆ. ಹಾಗೆ ಡಾಕ್ಟರ್ ಬಿ ಆರ್ ಅವರ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ವಿರೂಪಾಕ್ಷಣ್ಣವರು ಮಾಲಾರ್ಪಣೆ ಮಾಡ್ಬೇಕಂತ ಕೇಳ್ಕೊತೇವೆ. ಹಾಗೆ ಬಾಬು ಜಗಜೀವನ್ ರಾಮ್ ರವರ ಭಾವಚಿತ್ರಕ್ಕೆ ವಸಂತ್ ಕುಮಾರ್ ಅಣ್ಣವರು ಮಾಲಾರ್ಪಣೆ ಮಾಡ್ಬೇಕಂತ ಕೇಳ್ಕೊತೇವೆ. ಮಾಡಿದ ಪುಷ್ಪಾರ್ಚನೆಯನ್ನ ಮಾಡಿದಂತ ವೇದಿಕೆ ಮೇಲಿನ ಎಲ್ಲ ಗಣ್ಯರಿಗೂ ಮತ್ತು ಸಮಾಜದ ಎಲ್ಲ ಬಾಂಧವರಿಗೂ ವಂದನೆಯನ್ನು ಸಲ್ಲಿಸ್ತೇವೆ.
Sir side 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 side
ಚಪ್ಪಾಳೆ ತಟ್ಟುವ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ಸನ್ನು ಮಾಡಬೇಕಂತ ಹೇಳ್ತಾರೆ.
ಉದ್ಘಾಟನೆಯನ್ನು ನೆರವೇರಿಸಿದಂತ ಸನ್ಮಾನ್ಯ ಮಾಜಿ ಕೇಂದ್ರ ಸಚಿವರಾದಂತಹ ಶ್ರೀ ಎ. ನಾರಾಯಣಸ್ವಾಮಿ ಅವರಿಗೆ ಶಿವಶರಣರ ಆಧಾರ.
ನಿಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತೇಳಿ ಸಮಾಜದ ಮುಖಂಡರು ಹೇಳಿದಾಗ ನಿನ್ನೆ ಹನ್ನೆರಡು ಗಂಟೆಗೆ ಪ್ರಾರಂಭ ಮಾಡ್ತೇನೆ. ಶರಣ ಚರಣ ಮಾದರ ಚೆನ್ನಯ್ಯ ಶೋಷಿತರ ಬಗ್ಗೆ ಎಲ್ಲೂ ನಮೂದು ಮಾಡಲಿಲ್ಲ. ಶೋಷಿತ ಶರಣರ ಬಗ್ಗೆ, ಹೋರಾಟಗಾರರ ಬಗ್ಗೆ, ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟಂತ ಹೋರಾಟ ಮಾಡಿದಂತ ಮಹನೀಯರ ಬಗ್ಗೆ ಯಾವ ಪುಸ್ತಕದಲ್ಲಿ ದಾಖಲೆ ಇಲ್ಲ. ಬಸವಣ್ಣನ ಸಮಕಾಲೀನರು ಶಿವನನ್ನ ಹೋಲಿಸ್ಕೊಂಡವರು. ಬಸವಣ್ಣವರು ದಿಗ್ಭ್ರಮೆ, ನನ್ನ ಅಂಬಲಿ ಶಿವಣ್ಣ ಸ್ವೀಕಾರ ಮಾಡಿಲ್ಲ ಶಿವಪ್ಪ, ಚೆನ್ನಯ್ಯನ ಅಂಬಲಿ ಸ್ವೀಕಾರ ಮಾಡಿಕೊಂಡ್ರು. ಮಾದಿಗರ ಕಾಯಕದ ಬಗ್ಗೆ ಅದು ಮಾದಿಗರ ಕಾಯಕ, ಮಾದಿಗರ ನಿಸ್ವಾರ್ಥ, ಮಾದಿಗರು ಇಡೀ ಸಮಾಜವನ್ನ ಯಾವ ರೀತಿ ಸೇವಕರಾಗಿ ಸಮಾಜದಲ್ಲಿ ಅವರನ್ನ ತೋರಿಸ್ಕೊಂಡಿದ್ದಾರೆ ಅದರ ನಿದರ್ಶನ. ಅದೇ ಮಾದರ ಚೆನ್ನಯ್ಯನ ವಚನಗಳ ಬಗ್ಗೆ, ಬದುಕಿನ ಬಗ್ಗೆ, ಸಮಕಾಲೀನ ಬಸವಣ್ಣವರು ಹೋರಾಟ ಮಾಡಿದಂಥ ಪದಗಳ ಬಗ್ಗೆ ಮಾದಿಗರ ಮನೆಯಲ್ಲಿ ಚರ್ಚೆ ಆಗಲಿಲ್ಲ. ಇಷ್ಟು ದೊಡ್ಡದಾಗಿ ನಾನು ಕೇವಲ ರಾಯಚೂರು ವಿದ್ಯುತ್ ಉತ್ಪಾದಕ ಶಕ್ತಿ ಕೇಂದ್ರ ಅಂದ್ಕೊಂಡಿದ್ದೆ. ಮೆರವಣಿಗೆ ನೋಡಿದಾಗ ನಿಜವಾಗ್ಲೂ ಮಾದಿಗರ ಕರ್ನಾಟಕದ ಶಕ್ತಿ ಕೇಂದ್ರ ರಾಯಚೂರಲ್ಲಿದೆ ಅಂತ ನೋಡಿದೆ. ವೇದಿಕೆಗೆ ಬಂದ ಮೇಲೆ ಅರ್ಧ ಗಂಟೆಯಲ್ಲಿ ಆ ಉತ್ಸಾಹ, ಆ ಹೆಗ್ಗಳಿಕೆ ಕಳೆದೋಯ್ತು. ಮೇಲ್ಗಡೆ ನೋಡ್ತಾನೆ ಇದ್ದೆ, ನನ್ನ ಅಕ್ಕಂದ್ರು, ತಾಯಿಯಂದ್ರು, ನಮ್ಮ ಮಕ್ಕಳನ್ನು ನೋಡಿದವರು, ಈ ಕಾರ್ಯಕ್ರಮ ಯಶಸ್ವಿಗೆ ಕಾರಣಭೂತರಾದ ಮಹನೀಯರು ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಹೆಣ್ಮಕ್ಳು, ಒಬ್ಬರೇ ಇರೋದಲ್ವ, ಒಬ್ಬರೇ ಇಲ್ಲ.
ಮಧ್ಯೆ ಮಾತಾಡಬೇಡಿ, ಒಬ್ರು ಇಲ್ಲ. ಈ ಕಾರ್ಯಕ್ರಮ ಬಂದಿದ್ದು ನನ್ನ ಅಣ್ಣನ ಹತ್ರ ಮಾತಾಡ್ಬೇಕು, ನನ್ನ ತಾಯಿ ಹತ್ರ ಮಾತಾಡ್ಬೇಕು, ತಾಯಿಯ ಆಸಕ್ತಿ ನೋಡ್ಬೇಕು, ಅಣ್ಣಂದ್ರ ಒಂದು ಶಕ್ತಿ ಪ್ರದರ್ಶನ ನೋಡ್ಬೇಕಂತ ಬಂದಿದ್ದು. ಅದು ಯಾಕೆ ತಾಯಂದ್ರನ್ನ ಅಪೇಕ್ಷೆ ಪಡ್ತೀವಿ ಅನ್ನೋದು ನಾವೇನು ಮಾತಾಡ್ತೀವಿ. ಅನೇಕರು ಮಾತಾಡ್ತಾ ಇದ್ವಿ ಒಳ ಮೀಸಲಾತಿಯ ಬಗ್ಗೆ. ಒಳ ಮೀಸಲಾತಿ ಹೋರಾಟ ಮೂವತ್ತೈದು ವರ್ಷ ಏನಣ್ಣ ಆ ಪ್ರಾರಂಭ ಆಗಿದೆ ಈ ಭಾಗದಲ್ಲಿ. ಆ ರಾಯಚೂರು, ಬೀದರು, ಗುಲ್ಬರ್ಗ, ಬೆಳಗಾಮು, ನೀವೇ ಬುತ್ತಿ ಕಟ್ಕೊಂಡ್ ಬಂದಿದ್ದು, ನಾನಲ್ಲ, ಅದೇ ಬೆಂಗಳೂರವರಲ್ಲ. ನೀವೇ ಬುತ್ತಿ ಕಟ್ಕೊಂಡ್ ಬಂದು ನೀವೇ ಬೀದಿಯಲ್ಲಿದ್ದು, ನೀವೇ ಮಳೆ ಬಿಸಿಲು ಯಾವುದಕ್ಕೂ ಎದುತ್ತೆ ಫುಟ್ಪಾತಲ್ಲಿ ಮಲಗಿದವರು ನೀವೇ. ಮೂವತ್ತೈದು ವರ್ಷದ ಹೋರಾಟ. ಅದಕ್ಕೆ ಮೊದಲು ಈ ರಾಜ್ಯದಲ್ಲಿ ಕನಕದಾಸರನ್ನು ನೆನೀತಾರೆ, ನಾರಾಯಣಗುರುವನ್ನು ನೆನೀತಾರೆ ಸರ್ಕಾರಗಳು. ಸರ್ಕಾರಗಳು ಗೊತ್ತಿಲ್ಲ, ನಾವು ಓಟ್ ಹಾಕ್ಲಿಲ್ಲಮ್ಮ ಅಸ್ಪೃಶ್ಯರು. ಬಸವಣ್ಣನ ನೆನೀತಾರೆ, ವಾಲ್ಮೀಕಿಯನ್ನ ನೆನೀತಾರೆ, ಸರ್ಕಾರ ರಜೆಗಳು ಘೋಷಣೆ ಮಾಡ್ತಾರೆ, ಅಧಿಕಾರಿಗಳಿಗೆ ಆದೇಶ ಮಾಡ್ತಾರೆ. ಅದ್ಯಾಕೋ ಗೊತ್ತಿಲ್ಲ, ನಾನು ಲೆಕ್ಕ ಸಿಗ್ಲಿಲ್ವೇನೋ, ಸಿಗ್ಲಿಲ್ವೇನಣ್ಣ ವಿಪಕ್ಷಣ? ನೀವು ಸೆನ್ಸಸ್ಗೆ ಹೆಸರು ಹೇಳಿಲ್ವಾ? ವೋಟರ್ ಲಿಸ್ಟಲ್ಲಿ ನೀವಿಲ್ವಾ? ವೋಟ್ ಹಾಕ್ಲಿಲ್ವಾ ಸ್ವಲ್ಪ? ಆ ಸರ್ಕಾರದ ಡೇಟಾದಲ್ಲಿ ಮಾದಿಗರ ಜಾತಕ ಇಲ್ವಾ? ಪ್ರಶ್ನೆ ಮಾಡ್ಕೊಬೇಕು ನಮ್ಮನ್ನು ನಾವು. ಇದು ಒಂದು ಹಂತದ ಈ ದೇಶದ ಅಸ್ಪೃಶ್ಯರ ಸ್ಥಾನಮಾನಗಳ ಬಗ್ಗೆ ಯಾವ ಗ್ರೇಡು, ಯಾವ ಗ್ರೇಡ್ ಪ್ರಜೆಗಳು ನಾವು ಹೇಳೋಣ ಸ್ವಾಮೀಜಿ? ನಾಲ್ಕ, ಐದ, ಐದ. ಈ ದೇಶದ ಪ್ರಜೆಗಳ ಅಂತಸ್ತನ್ನ ಪರಿಗಣಿಸಿದ, ಗ್ರೇಡನ್ನ ಪರಿಗಣಿಸಿದ್ರೆ ನಾಲ್ಕು ಐದು ನಮ್ಮನ್ನು ಪರಿಗಣಿಸಿದ್ದಾರೆ. ಅಂದ್ರೆ ನಮ್ಮನ್ನ ಸಂಪೂರ್ಣವಾಗಿ ಈ ದೇಶದ ನಾಗರಿಕರು ಅಂತ ಸ್ವೀಕಾರ ಮಾಡ್ಕೊಳ್ಳಿಲ್ಲ.
ಮಾಡ್ಕೊಂಡಿದ್ರೆ ನಿಜ ಮಾಡ್ತಾ ಇದ್ವಿ. ಅದಕ್ಕೆ ಕಾರಣ ಬಹಳ ಇದೆ. ಈಗ ನಾವೆಲ್ಲ ಪಟಾಕಿ ಹೊಡೆದ್ವಿ. ಮೂವತ್ತೈದು ವರ್ಷ ವರ್ಷದ ಹೋರಾಟಕ್ಕೆ ಏನಪ್ಪ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಮುನ್ನೂರ ನಲವತ್ತಕ್ಕೆ ಹೊತ್ತಕ್ಕೆ ನೇತಾಡ್ತಾ ಇದ್ದಾರೆ ಅನೇಕ ಶಾಸಕರು. ಈ ರಾಜ್ಯದ ಮಂತ್ರಿಗಳು ಆರ್ಟಿಕಲ್ ಮುನ್ನೂರ ನಲವತ್ತಕ್ಕೆ ನೇತಾಕೊಂಡ್ಬಿಟ್ಟಿದ್ರು. ಅವ್ರು ಸೂಸೈಡ್ ಮಾಡ್ಕೊಳ್ಳಿಲ್ಲ, ಹಗ್ಗ ಹಾಕಿ ನೇತಾಕೊಂಡ್ಬಿಟ್ಟಿದ್ರು. ಮೂವತ್ತೈದು ವರ್ಷ ಸುಪ್ರೀಂ ಕೋರ್ಟ್ ಐದು ಪೇಜ್ ಜಡ್ಜ್ಮೆಂಟ್ ಬಂದ ಹಗ್ಗ ಬಿಚ್ಕೊಳ್ಳಿಲ್ಲ ಬಿಚ್ಕೊಳ್ಳಿಲ್ಲ ಹಗ್ಗ ಹಂಗೆ ಇತ್ತು, ಅದಕ್ಕೆ ನೇತಾಕೊಂಡಿದ್ರು. ಮಾದಿಗರಿಗೆ ಅಸ್ಪೃಶ್ಯರಿಗೆ ಮೀಸಲಾತಿ ಸಿಗಲಿಲ್ಲ. T exam one third pass ಆಗ್ತಾ ಇಲ್ಲ, ನೀಟು ಒನ್ ಥರ್ಡ್ ಅಲ್ಲ ಟ್ವೆಂಟಿ ಪರ್ಸೆಂಟ್, ನೂರಕ್ಕೆ ಇಪ್ಪತ್ತು ಜನ ಪಾಸ್ ಆಗ್ತಾ ಇಲ್ಲ ನಿಮ್ಮವರು. ನಿಮ್ಗೆ ಯಾಕೆ ಮೀಸಲಾತಿ ಕೊಡಬೇಕು? ನೂರು ಜನ ನೀಟು ಸೀಟ್ ಬಂದ್ರೆ ನೂರು ಜನಕ್ಕೆ ಇಪ್ಪತ್ತು ಜನ ಪಾಸ್ ಆಗೋದಿಲ್ಲ ಅಂದ್ರೆ ಯಾಕೆ ಮೀಸಲಾತಿ? ಏನಾಗ್ತಾ ಇದೆ ಆ ಮಕ್ಕಳಿಗೆ? ಒಂದು ಐವತ್ತು ಜನ ಒಂದು ಸದೃಢ ಸಂಕಲ್ಪ ಇರ್ತಕ್ಕಂಥ ಯುವಕರ ಪಡೆ ನಿಂತ್ಕೊಂಡ್ರೆ ಅವ್ರಿಗೆ NEET NEET C T pass ಮಾಡೋದಕ್ಕೆ ಶಿಕ್ಷಣ ಕೊಡೋಕೆ ನಮ್ಮ ಕೈಲಿ ಆಗಲ್ಲ. ಕಾಂಪಿಟೇಟಿವ್ ಎಕ್ಸಾಮ್ ಪಾಸ್ ಮಾಡೋದಕ್ಕೆ ಬೆನ್ ತಟ್ಟಕ್ಕೆ ಆಗಲ್ಲ ನಮ್ಮ ಕೈಯಲ್ಲಿ. ಆ ಸಮಯ ಕೊಡೋಕೆ ಮಾದಿಗರಿಗೆ ಸಮಯ ಇಲ್ವಾ? ಜಸ್ಟ್ ಭಾಷಣ, ಫೇಸ್ಬುಕ್, ವಾಟ್ಸಪ್ ಸಂದೇಶ ಮಾಡಿ ಮಾದಿಗರಿಗಾಗಿ ನಾನು ಜೀವ ಕೊಡ್ತೀನಿ. ಬೇಡ. ನೀವು ನಿಮ್ಮ ತನವನ್ನ, ನಿಮ್ಮ ಮನಸ್ಥಿತಿಯನ್ನ ಬದಲಾವಣೆ ಮಾಡ್ಕೋಬೇಕು. ಸರ್ವಸ್ವನ್ನ ಸರ್ವಸ್ವನ್ನ ಬೇಡ ರೀ. ನಿಮ್ಮ ಸರ್ವಸ್ವ ಯಾವ ತ್ಯಾಗ ಮಾಡಬೇಕು? ಸರ್ವಸ್ವ ಸ್ವಲ್ಪ ತ್ಯಾಗ ಮಾಡ್ತೀನಿ, ಸಮಯ ಕೊಡ್ತೀನಿ, ಯುವಕರಿಗೆ ಭುಜ ತಟ್ತೀನಿ, ನಾನು ಸಮಯಕ್ಕೆ ಬರ್ತೀನಿ ಅಂತ ಹೇಳೋದಕ್ಕೆ ಕಷ್ಟ. ಈ ಕಾರ್ಯಕ್ರಮದ ಮುಖಾಂತರ ಆ ದಿಕ್ಕಿನಲ್ಲಿ ಯೋಚನೆ ಮಾಡುವಂಥ ಪಡೆ, ಸಂಘಟನೆ, ಯುವಕರು, ಮನಸ್ಥಿತಿ, ಹಿರಿಯರು ಅದಕ್ಕೆ ಬೆನ್ನೆಲುಬಾಗಿ ನಿಂತ್ಕೊಬೇಕು. ಪ್ರತಿ ಜಿಲ್ಲೆಯಲ್ಲಿ ಮಾದಿಗರ ಹಿರಿಯ ಅಧಿಕಾರಿಗಳ ಇದ್ದಾರೆ, ಅಧಿಕಾರಿ ಗೊತ್ತಿದೆ ನನಗೆ, ನಿಮ್ಮಿಂದಲೇ ಈ ಕಾರ್ಯಕ್ರಮ. ಅಧಿಕಾರಿಗಳ ಪಡೆ ನಿಮ್ಮ ಕಡೆಯಿಂದ ನಿಮ್ಮ ನಾಯಕತ್ವದಲ್ಲಿ C T NEET coaching classes ಪ್ರಾರಂಭ ಮಾಡಬೇಕು, ಮಾಡಬೇಕು. Competitive exams K P S C, U P S C pass ಮಾಡೋದಕ್ಕೆ ನಮ್ಮ ಮಾದಿಗರ ಯುವಕರನ್ನ ತೊಡಗಿಸೋದಕ್ಕೆಲ್ಲ ತೊಡಗಿಸ್ಕೊಳ್ಳೋದಕ್ಕೆ ಸಮಯ ಕೊಡೋದಕ್ಕೆ ನಿಮ್ಮ ಪ್ರೇರಣೆ ಬೇಕಾಗ್ತದೆ.
ಆದಿಜಾಂಬವ ಮಹಾಸಂಸ್ಥಾನ ಕೋಡಿಹಳ್ಳಿಯ ಸ್ವಾಮಿಗಳಾದ ಷಡಕ್ಷರಿ ದೇಶಿಕೇಂದ್ರ ಸ್ವಾಮಿಗಳು ಮಾತನಾಡಿ, ಚೆನ್ನಯ್ಯನವರು ಪ್ರತಿಪಾದಿಸಿದ ಸಮಾನತೆ, ಶ್ರಮದ ಗೌರವ, ಮಾನವ ಸೇವೆಯ ಸಿದ್ಧಾಂತಗಳು ಇಂದಿನ ಸಮಾಜಕ್ಕೆ ಅಗತ್ಯ. ಶರಣರು ಕೇವಲ ಒಂದು ಸಮಾಜಕ್ಕೆ ಮಾತ್ರ ಸೀಮಿತವಲ್ಲ, ಸಮಾಜ ಶೋಷಣೆಯಿಂದ ಆಚೆ ಬಂದು ಬದುಕುತ್ತಿಲ್ಲ. ಈಗಿನ ಕಾಲಘಟ್ಟಕ್ಕೆ ತಕ್ಕಂತೆ ಸಮಾಜದ ಬಾಂಧವರು ಶಿಕ್ಷಣವಂತರಾದಾಗ ಮಾತ್ರ ಗೌರವ ಸಿಗಲು ಸಾಧ್ಯ. ನಮ್ಮ ಮಕ್ಕಳಿಗೆ ಉತ್ತಮವಾದ ಉನ್ನತ ಶಿಕ್ಷಣವನ್ನು ನೀಡಲು ಶ್ರಮಿಸೋಣ, ಈ ಮೂಲಕ ಸಮಾಜವನ್ನು ಕಟ್ಟೋಣ ಎಂದು ತಿಳಿಸಿದರು.
ಅಲ್ಲ, ಮೊದಲು ನಾವು ಮನುಷ್ಯರಾಗಬೇಕು. ನಾವು ನಮ್ಮನ್ನು ಉದ್ಧಾರ ಮಾಡ್ಕೊಳ್ಳಿಕ್ಕೆ ಏನು ಸೂತ್ರ ಇದೆಯೋ ಅದನ್ನು ನಾವು ಪಡಿಬೇಕಾಗ್ತದೆ. ಅನ್ಯಾಯ ಆದಾಗ ಹೋರಾಡೋಣ, ಬದುಕೆ ಹೋರಾಟ ಅಲ್ಲ, ಬದುಕೆ ಹೋರಾಟ ಅಲ್ಲ, ಅನ್ಯಾಯ ಆದಾಗ ಹೋರಾಡೋಣ, ಅದಕ್ಕೊಂದು ಕ್ರಮ ಇರ್ತದೆ. ಆದರೆ ದಲಿತರು ಮುಂದೆ ಬರಬೇಕು ಅಂದರೆ ನೀವು ಶೈಕ್ಷಣಿಕವಾಗಿ ಮುಂದೆ ಬರಬೇಕು. ಈಗ ನೀವು ಯಾರು ಆದ್ಯ ವಚನಕಾರ ಮಾದಾರ ಚೆನ್ನಯ್ಯ ಆಗ್ಲಿಕ್ಕೆ ಆಗೋದಿಲ್ಲ, ಬುದ್ಧ ಆಗ್ಲಿಕ್ಕೆ ಆಗೋದಿಲ್ಲ, ಬಸವ ಆಗ್ಲಿಕ್ಕೆ ಆಗೋದಿಲ್ಲ, ಅಂಬೇಡ್ಕರ್ ಆಗ್ಲಿಕ್ಕೆ ಆಗೋದಿಲ್ಲ, ಜಗಜೀವನ್ ರಾಮ್ ಆಗ್ಲಿಕ್ಕೆ ಆಗೋದಿಲ್ಲ. ಆದರೆ ಅವರ ಚರಿತ್ರೆಯನ್ನು ಓದಿದ ಮೇಲೆ ನಿಮ್ಮ ಬದುಕಿನಲ್ಲಿ ಬದಲಾವಣೆ ಬರದೇ ಹೋದರೆ ನಾವು ನಾಗರಿಕ ಪ್ರಪಂಚದಲ್ಲಿ ಇಲ್ಲ ಅಂತ ಅರ್ಥ. ಇವೆಲ್ಲ ಭಾವಗಳು ಬೇಕಾಗ್ತದೆ. ನಾವು ದಲಿತರು ಬಹಳ ನೊಂದವರು, ಶೋಷಿತರು. It is fact in past tense. ಭೂತಕಾಲದಲ್ಲಿ ಹಿಂದಿತ್ತು, ಹೌದು. ಈಗ ಆಧುನಿಕ ಕಾಲದಲ್ಲಿ ಪ್ರೆಸೆಂಟ್ ನೀವೇನಿದ್ದೀರ ಅಂದರೆ ತುಂಬ ಕಲ್ಚರ್ಡ್ ಇದ್ದೀರಾ, ತುಂಬ ಪಾಲಿಶ್ಡ್ ಇದ್ದೀರಾ, ತುಂಬ ಓರಿಯೆಂಟ್ ಇದ್ದೀರಾ. ಬಟ್ ಯೂಸ್ ಆಗಬೇಕಲ್ಲ ನೀವು ಸಮಾಜಕ್ಕೆ. ಸಮಾಜಕ್ಕೆ ಯೂಸ್ ಆಗೋದು ಸೆಕೆಂಡ್ರಿ, ಫಸ್ಟ್ ನಿಮ್ಮ ಕುಟುಂಬಕ್ಕೆ ನೀವು ಯೂಸ್ ಆಗಬೇಕಲ್ಲ. ಯೂಸ್ಲೆಸ್ ಆಗಬಾರ್ದು, ಯೂಸ್ಲೆಸ್ ಆಗಬೇಕು ನೀವು. ಅಟ್ಲೀಸ್ಟ್ ಲೆಸ್ ಯೂಸ್ ಆಗಬೇಕು, ಯೂಸ್ಲೆಸ್ ಆಗಬಾರ್ದು. ಈ ಈ ತತ್ವವನ್ನು ನೀವು ತಿಳ್ಕೊಬೇಕಾಗ್ತದೆ. ನೋಡಿ, ದಾರ್ಶನಿಕರು ಅವ್ರ ಹೆಜ್ಜೆ ಹೇಗೆ ಮೂಡಿಸಿದ್ದಾರೆ ಅಂದರೆ, ಅವರಿಂದ ಆಗುವಂದಷ್ಟು ಆಗಿನ ಕಾಲದಲ್ಲಿ ಸುಧಾರಣೆ ಏನ್ ಬೇಕೋ ಅದನ್ನು ಮಾಡಿದ್ದಾರೆ. ಆ ಸುಧಾರಣೆಯ ದಾರಿಯಲ್ಲಿ ನಾವು ಹೋಗ್ಬಿಟ್ರೆ ನಾವು ವಚನಕಾರ ಚೆನ್ನಯ್ಯನವರಿಗೆ ಸಲ್ಲಿಸ್ತಕ್ಕಂಥ ಗೌರವ ಆಗ್ತದೆ. ಈಗ ನೋಡಿ, ನಾವು ಹೇಳ್ತೇವೆ, ಶಿವ ಬಂದು ಅಂಬಲಿ ಕುಡಿದ್ರು, that's okay. Chola ಮಹಾರಾಜ ಇವರ ಭಕ್ತಿಯನ್ನು ಮೆಚ್ಚಿ, ಆ ಹುಲ್ಲು ಹಾಕುವ ಕಾಯಗಳನ್ನು ಇವರ ಭಕ್ತಿಯನ್ನು ಮೆಚ್ಚಿ ಹ್ಯಾಟ್ಸ್ ಆಫ್ ಮಾಡಿದ್ರು, ಸಂತೋಷ. ನೀವು ಹಾಕ್ಬೇಕಲ್ಲ, ನಿಮ್ಗೆ ಹ್ಯಾಟ್ಸ್ ಆಫ್ ಮಾಡ್ಬೇಕಲ್ಲ ಎಲ್ಲರೂ, ನಿಮಗೂ ಯಾರಾದ್ರೂ ಶಿವ ಬಂದು ಊಟ ಮಾಡ್ಬೇಕಲ್ಲ. ಆ ರೀತಿ ಆ ರೀತಿ ಧಾರ್ಮಿಕ ಮನೋಭಾವನೆಯೂ ಇಲ್ಲ, ವೈಚಾರಿಕತೆಯ ನೆಲೆಗಟ್ಟು ಕೂಡ ಸರಿಯಿಲ್ಲ. ಆ ವೈಚಾರಿಕತೆ, ದಲಿತರ ವೈಚಾರಿಕತೆ ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ. ವೈಚಾರಿಕತೆ ಬದುಕಿಗೆ ಬರೋದಿಲ್ಲ. ನಾವು ಪರಮಶ್ರೇಷ್ಠರಾಗ್ಲಿಕ್ಕೆ ಅನ್ನೋದು ಸೂತ್ರ ಅಷ್ಟೇ, ಬದುಕಿಗೆ ಬರಬೇಕು ಅಂದ್ರೆ ಶಿಕ್ಷಣ ಅನ್ನುವಂಥ ಮಾತು ಹೇಳ್ತಾ, ಸಮಾಜದಲ್ಲಿ ಜಾತಿ ತಾರತಮ್ಯ, ನೋವು, ಬಡತನ.
ಇದೆಲ್ಲ ಇದೆ. ಇವುಗಳನ್ನು ದಾಟಿ ಬೆಳೆಯುವಂಥದ್ದನ್ನು ಕಲ್ತ್ಕೋಬೇಕು. ಇವುಗಳನ್ನು ದಾಟಬೇಕು. ಇವಾಗೆಲ್ಲ ಬಿಟ್ಬಿಡಿ, ಶೋಷಣೆ, ಬಡತನ ಅವೆಲ್ಲ ಬೇಡ. ಬಡತನ ಅಂದರೆ ಆ ಪಾವರ್ಟಿ ಲೈನ್ ದಾಟ್ಬಿಟ್ಟಿದ್ದೀವಿ ನಾವು. ನಮ್ಮ ಮಕ್ಕಳನ್ನು ಶಿಕ್ಷಣದಲ್ಲಿ ಮುಂದುವರಿಸಿ, ಈಗ ಸರ್ ಹೇಳಿದಾಗೆ ಅದರಲ್ಲಿ ಕ್ರಾಂತಿ ಮಾಡಿ ನೀವು ಮುಂದೆ ಬರಬೇಕಾಗ್ತದೆ ಅಂತ ಹೇಳ್ತಾ ನಮ್ಮ ಆತ್ಮೀಯ ವಚನಕಾರ.
ಆದಿಕವಿ ಶ್ರೀ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಶಿವಾನಂದ ಕೆಳಗಿನಮನಿ ಮಾತನಾಡಿ, ವಚನ ಚಳುವಳಿ ಮೂಲ ಪುರುಷ ಮಾದಾರ ಚೆನ್ನಯ್ಯ ಎಂದರೆ ನಿಮಗೆ ಅಚ್ಚರಿ ಪಡುತ್ತೀರಿ ಎಂದು ಹೇಳಿದರು.
ಜಾಂಬವ ಮುನಿಯಿಂದ ಹಿಡಿದು ಮತಂಗ ಮುನಿಯಿಂದ ಹಿಡ್ಕೊಂಡು ಮಂಟೇಸ್ವಾಮಿ ಮಲೆಮಹದೇಶ್ವರದಿಂದ ಹಿಡಿದು ಮಾದಾರ ಚೆನ್ನಯ್ಯನವರೆಗೂ ಕೂಡ ಒಂದು ಸಾಂಸ್ಕೃತಿಕವಾಗಿರುವ ಬಹುದೊಡ್ಡ ಚರಿತ್ರೆಯನ್ನು ಹೊಂದಿರತಕ್ಕಂಥವರು ಈ ಮಾದಿಗ ಸಮುದಾಯದವರು. ಬಹಳಷ್ಟು ಜನರಿಗೆ ಆಶ್ಚರ್ಯ ಆಗಬಹುದು, ಬಹುತೇಕವಾಗಿ ಹನ್ನೆರಡನೇ ಶತಮಾನದ ಚಳವಳಿಯ ಮೂಲದ ಧಾತು ಕೇಂದ್ರ ಯಾರು ಅಂತ ಹೇಳಿದ್ರೆ ಅದು ಮಾದಾರ ಚೆನ್ನಯ್ಯ ಅಂತ ಹೇಳ್ಬೋದು. ಯಾಕೆ ಇದನ್ನು ನಾನು ಬಹಳ ಅಭಿಮಾನದಿಂದ ಹೇಳ್ತೀನಿ ಅಂತ ಹೇಳಿದ್ರೆ, ಇವತ್ತು ನಾವು ಶರಣ ಚಳವಳಿ ಒಳಗಡೆ ಬಸವಣ್ಣನಾಗಲಿ, ಸಿದ್ದರಾಮಯ್ಯನಾಗಲಿ, ಅಕ್ಕಮಹಾದೇವಿಯನ್ನಾಗಲಿ, ಅಲ್ಲಂಪ್ರಭುವನಾಗಲಿ ಹೇಳ್ತಾ ಇದ್ದಾಗ ಈ ಶರಣರಿಗೂ ಮಾದಾರ ಚೆನ್ನಯ್ಯರಿಗೂ ಸುಮಾರು ನೂರು ವರ್ಷಗಳ ಕಾಲ ಅಂತರ ಇರುವಂತಹದ್ದು. ಅಂದ್ರೆ ಈ ಶರಣರು ಬರುವುದಕ್ಕಿಂತ ಮುಂಚಿತವಾಗಿಯೇ ಜೇಡರ ದಾಸಿಮಯ್ಯ ಆಗಿರ್ಬೋದು, ಶಂಕರ ದಾಸಿಮಯ್ಯ ಆಗಿರ್ಬೋದು, ತೆಲುಗು ಜಮ್ಮಯ್ಯ ಆಗಿರ್ಬೋದು, ಓಹಿಲ ದೇವ ಆಗಿರ್ಬೋದು, ಈ ಶರಣರು ಈ ಚಳವಳಿಯನ್ನು ಕಟ್ಟಿದಂಥವರಾಗಿದ್ದರು. ಬಹುತೇಕವಾಗಿ ತಳ ಸಮುದಾಯದಲ್ಲಿ ಬಂದಂತಹ ಈ ಶರಣರು ಚಳುವಳಿಯನ್ನ ಕಟ್ಟುವುದರ ಮೂಲಕವಾಗಿ ಮುಂದೆ ಬಂದಂತಹ ಬಸವಣ್ಣಾದಿ ಪ್ರಮಥರಿಗೆ ಮಾರ್ಗದರ್ಶಕರಾಗಿದ್ದರು ಅನ್ನುವಂಥದ್ದು. ಹಾಗಾಗಿ ಚೆನ್ನಯ್ಯ ಬಹುತೇಕವಾಗಿ ತಮಿಳುನಾಡು ಮತ್ತು ಕರ್ನಾಟಕದ ಮಧ್ಯದೊಳಗಡೆ ಬದುಕಿದಂಥವನು. ಚೋಳನ ರಾಜ ರಾಜರಾಜೇಂದ್ರ ಚೋಳ, ಕರಿಕಾಲ ಚೋಳನ ಆಸ್ಥಾನದೊಳಗಡೆ ಆತ ಹುಲ್ಲನ್ನು ಮಾರ್ತಾ ಇದ್ದ, ಚಪ್ಪಲಿ ಕೆಲಸವನ್ನು ಮಾಡ್ತಾ ಇದ್ದ ಅನ್ನುವಂಥದ್ದನ್ನು ದಾಖಲೆಗಳು ನಮಗೆ ಹೇಳ್ತಾ ಇದ್ದಾವೆ. ಆದರೆ ನನಗೆ ಬಹಳ ವಿಶೇಷ ಏನಂತ ಹೇಳಿದ್ರೆ, ಹತ್ತು ಮತ್ತು ಹನ್ನೊಂದನೇ ಶತಮಾನದೊಳಗಡೆ ಅವನ ಬಳ್ಳಿಗಾವಿಯಲ್ಲಿ ಇದ್ದ, ಅವನ ತಾಯಿ ಗಂಗಮ್ಮ, ಅವನ ತಂದೆ ಶಿವಪ್ಪ, ಅಬಲೂರಿನ ಶಾಸನಗಳು ನಮಗೆ ಹೇಳ್ತವೆ, ಜಗಳೂರಿನ ಶಾಸನ ಹೇಳ್ತವೆ, ಕಲ್ಲೇದೇವರಪುರದ ಶಾಸನ, ಕಗ್ಗಲಪುರದ ಶಾಸನಗಳು ಕೂಡ ಆತನ ಚೆನ್ನಯ್ಯನ ಬಗ್ಗೆ ಹೇಳ್ತವೆ. ಬಹಳ ವಿಶೇಷ ಏನಂತ ಹೇಳಿದ್ರೆ, ಬಳ್ಳಿಗಾವಿಯಲ್ಲಿ ಆತ ಅರವತ್ನಾಲ್ಕು ವಿದ್ಯೆಗಳನ್ನು ಕಲಿಸ್ತಾ ಇರ್ತಕ್ಕಂತಹ ಬಹುದೊಡ್ಡ ಶಕ್ತಿ ಕೇಂದ್ರವಾಗಿರ್ತಕ್ಕಂಥ ಶೈವ ಮಠದೊಳಗಡೆ ಅವನಿಗಿದ್ದ ಅನ್ನುವಂಥದ್ದು ಕೂಡ ನಮಗೆ ಗೊತ್ತಾಗ್ತಾ ಇದೆ. ಹಾಗಾಗಿ ಆತ ಸಾಂಖ್ಯದ ಪರಿಚಯ ಆತನಿಗಿತ್ತು, ಛಾಂದೋಗೋಪನಿಷತ್ತಿನ ಪರಿಚಯವಾಗಿತ್ತು. ಹಾಗಾಗಿ ಆತ ಇಡೀ ಶರಣ ಸಮುದಾಯದೊಳಗಡೆ ಕುಲಕ್ಕೆ ತಿಲಕ ಮಾದಾರ ಚೆನ್ನಯ್ಯ ಅಂತ ಹೇಳಿ ಆತನನ್ನು ಕರಿತಾ ಇದ್ರು. ಅಂದ್ರೆ ಈ ಮಾತುಗಳ ಹಿನ್ನೆಲೆ ಒಳಗಡೆ ನೋಡೋದಾದ್ರೆ ಅನೇಕ ಕವಿಗಳಾಗಿರ್ತಕ್ಕಂಥವರು ಬಹುತೇಕವಾಗಿ ನಿಮಗೆ ಹರಿಹರನಿಂದ ಹಿಡಿದು ಬಸವಣ್ಣನಿಂದ ಹಿಡ್ಕೊಂಡು ಮುಂದೆ ಬಂದಂಥ ಲಕ್ಷಣ ದಂಡೇಶನಿಂದ ಹಿಡ್ಕೊಂಡು ಅನೇಕರು ಕೂಡ ಈತನನ್ನ ಸ್ತುತಿ ಮಾಡ್ತಾ ಹೋಗ್ತಾರೆ, ಈತನ ಬಗ್ಗೆ ಕಥನಗಳನ್ನು ಬರೀತಾರೆ, ಈತನ ಬಗ್ಗೆ ಪ್ರಸಂಗಗಳನ್ನು ಇಟ್ಕೊಂಡು ಕಾವ್ಯವನ್ನು ರಚನೆ ಮಾಡ್ತಾರೆ.
ಜೆಡಿಎಸ್ ಜಿಲ್ಲಾಧ್ಯಕ್ಷ ಎಂ ವಿರೂಪಾಕ್ಷಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಆದ್ದರಿಂದ ನಾನು ಬಂಧುಗಳೇ, ನಮ್ಮಲ್ಲಿ ಅದು ಕೊರಗಿದೆ. ಇವತ್ತು ಏನು ಒಳ ಮೀಸಲಾತಿ ಇದುವರೆಗೆ ಕೂಡ ಆಗ್ತಾ ಇಲ್ಲ. ಇದುವರೆಗೆ ಕೂಡ ಮೊನ್ನೆ ಕ್ಯಾಬಿನೆಟ್ ಬರ್ತದೆ ಅನ್ಕೊಂಡಿದೀವಿ, ಕ್ಯಾಬಿನೆಟ್ ಬರಲಿಲ್ಲ. ಪ್ರಬಲವಾದಂತ ನಾಯಕರಿದ್ದಾರೆ ಅವರು, ಕ್ಯಾಬಿನೆಟ್ ಬರ್ಲಿಕ್ಕೆ ಆಗೋದಿಲ್ಲ. ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಕೊಟ್ಟು, ಸುಪ್ರೀಂ ಕೋರ್ಟ್ ಸೂಚನೆ ಕೊಟ್ಟು ತೆಲಂಗಾಣದಲ್ಲಿ ಮಂದಕೃಷ್ಣ ಮಾಡಿಕೊಂಡ, ಆಂಧ್ರ ಪ್ರದೇಶದಲ್ಲಿ ಮಂದಕೃಷ್ಣ ಒತ್ತಾಯ ಮಾಡಿ ಮಾಡಿಕೊಂಡ. ಕರ್ನಾಟಕದಲ್ಲಿ ನಾವಿನ್ನೂ ಇಲ್ಲೇ ಕೂತ್ಕೊಂಡಿದೀವಿ, ಇನ್ನೂ ಇಲ್ಲೇ ಕೂತ್ಕೊಂಡಿದೀವಿ. ಇದರಿಂದ ಮುಂದೆ ಬರ್ತಕ್ಕಂಥ ನಮ್ಮ ಮಕ್ಕಳ, ನಮ್ಮ ಪೀಳಿಗೆಗೆ ಹುದ್ದೆ, ಉದ್ಯೋಗ, ರಾಜಕೀಯ ಶಕ್ತಿಗಳನ್ನು ಪಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ ಬಂಧುಗಳೇ. ಈ ನಿಟ್ಟಿನಲ್ಲಿ ಬಂಧುಗಳೇ, ಇವತ್ತು ನಮಗೆ ಯಾವುದರಲ್ಲಿ ನಾವು ವೀಕ್ ಆಗಿದ್ದೀವಿ, ಯಾವುದರಲ್ಲಿ ನಮ್ಮ ಶಕ್ತಿ ಕುಂದು ಕಳೆಗುಂದಿದ್ವಿ ಅಂತಕ್ಕಂಥದ್ದನ್ನ ಅರ್ಥ ಮಾಡಿಕೊಂಡು ಆ ಶಕ್ತಿ ಕಡೆ ನಾವೆಲ್ಲರೂ ಹೋಗೋಣ, ಆ ಶಕ್ತಿ ಕೇಂದ್ರವನ್ನು ನಾವು ಪಡ್ಕೊಳ್ಳೋಣ. ಅದೇ ಇವತ್ತು ವಿಧಾನಸೌಧದಲ್ಲಿ ಖರ್ಗೆ, ಪರಮೇಶ್ವರು ಮತ್ತೆ ಮಹಾದೇವಪ್ಪ ದೊಡ್ಡ ದೊಡ್ಡವ್ರ ತರ ಅಲ್ಲ, ನಮ್ಮವ್ರು ಇದ್ದಿದ್ರೆ ನಮ್ಮವ್ರು ಇದ್ದಿದ್ರೆ ನಮ್ಮ ಧ್ವನಿಯನ್ನು ಎತ್ತಿದ್ರೆ ಒಳ ಮೀಸಲಾತಿ ಇಷ್ಟೊತ್ತಿಗೆ ಜಾರಿ ಆಗ್ತಾ ಇತ್ತು. ಮೂವತ್ತೈದು ವರ್ಷ ಜೈಲಿಗೆ ಬಿದ್ದು ಲಾಠಿಗಳಾಡಿ ಹೋರಾಟ ಮಾಡಿ ಬೀದಿಗಳಲ್ಲಿ ಇವತ್ತಿನವರೆಗೂ ಹೋರಾಟ ಮಾಡ್ತಾ ಇದೀವಿ. ಹೋರಾಟ ಒಂದು ಕಡೆ ಆದ್ರೆ ರಾಜಕೀಯ ಶಕ್ತಿಯನ್ನು ಇನ್ನೊಂದು ಕಡೆ ಅದು. ಈ ನಿಟ್ಟಿನಲ್ಲಿ ಬಂಧುಗಳೇ, ಇದೆಲ್ಲ ಕೂಡ ಪಡ್ಕೊಳ್ಬೇಕಾದ್ರೆ ನೀವೊಂದು ಶಕ್ತಿಯಾಗಿ ಮೇಲೆ ಬರಬೇಕಂತಕ್ಕಂಥ ಮನವಿಯನ್ನು ಮಾಡಿಕೊಂಡು ಇವತ್ತು ಶ್ರೀ ಶ್ರೀ ಮಹಾಶರಣ ಮಾದಾರ ಚೆನ್ನಯ್ಯ ಜಯಂತ್ಯೋತ್ಸವದಲ್ಲಿ ನಮಗೆ ನಮ್ಮ ಅಪ್ಪ ಸತ್ರೆ ದಿನ ಮಾಡ್ತೀವಿ ನಾವು, ಜಯಂತಿ ಮಾಡ್ಲಿಕ್ಕಿಲ್ಲ ನಾವು. ಜ- ಜಯಂತಿ ಅಂತಕ್ಕಂಥದ್ದನ್ನ ನಾವು ಜ್ಞಾನವಾಗಿ ಸ್ವೀಕಾರ ಮಾಡಬೇಕಾಗಿದೆ. ಜಯಂತಿ ಅಂದ್ರೆ ನಾವು ಜ್ಞಾನವಾಗಿ ಸ್ವೀಕಾರ ಮಾಡಬೇಕಾಗಿದೆ. ಇಲ್ಲಿ ಬರ್ತಾ ಬಂದಿರತಕ್ಕಂಥ ದೊಡ್ಡ ದೊಡ್ಡ ವಿಚಾರವಂತರು, ಸ್ವಾಮೀಜಿಗಳು, ಅವರ ಮಾತುಗಳನ್ನು ಕೇಳಿ ನಾವು ಪ್ರಜ್ಞಾಪೂರ್ವಕವಾಗಿ ಸಮಾಜವನ್ನು ಕಟ್ಟಿಕೊಂಡು ಹೋಗ್ತಕ್ಕಂಥ ಕೆಲಸಕ್ಕೆ ನಾವು, ನೀವು, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರು ಮುಂದಿನ ದಿನಗಳಲ್ಲಿ ಹೋಗೋಣ, ರಾಜಕೀಯ ಶಕ್ತಿಯನ್ನು ಪಡ್ಕೊಳ್ಳತಕ್ಕಂಥ ಮಾತು ಹೇಳಿ ನನ್ನ ಮಾತು.
ಈ ಸಂದರ್ಭದಲ್ಲಿ ನಗರ ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್, ಎ ವಸಂತ್ ಕುಮಾರ್, ವಿಧಾನ ಪರಿಷತ್ ಸದಸ್ಯರು ಪಾಮಯ್ಯ ಮುರಾರಿ, ಎಂ ನರಸಪ್ಪ ದಂಡೋರ, ಯಮುನಪ್ಪ ಗಿರಿಜಾಲಿ, ಅಂಬಣ್ಣ ಆರೋಲಿಕರ್, ರಾಮಣ್ಣ ಇರಬಗೇರ, M Mareppa, Hemalatha Satish, J B Raju, Danappa Nilagal, Mahavir, Thimmappa Alkur, Anjaneya Eklaspur, K Nagaraj ಸೇರಿದಂತೆ ಇನ್ನಿತರೆ ಮುಖಂಡರು ಉಪಸ್ಥಿತರಿದ್ದರು.